ಗಣೇಶ ಗಣೇಶನ ಗಣೇಶ. ಓ, ಇದು ಎಷ್ಟು ರೂಪಾಯಿದ್ದು? ಮೂವತ್ತೈದು ಸಾವಿರ ಸೇಲ್ ಆಗ್ತಾವ್ರಿ. ಹೂ ಹೆಂಗ್ರಿ? ವಿಡಿಯೋ ಮಾಡ್ಬೋದಿಲ್ರಿ? YouTube video.
Hello ಎಲ್ಲರೂ ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ತಿಳ್ಕೊತಾ ಇದ್ದೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel Jyothishri Vlogs. So ನೋಡ್ರಿ, ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಸ್ವಲ್ಪ ಬಾಜಿ ಮಾರ್ಕೆಟಿಗೆ. ಹಂಗೆ ನಮ್ಮ ವಿಜಾಪುರದಾಗ ಯಾವ್ಯಾವ ರೀತಿ ಅಂತ ಗಣಪತಿಗಳು ಬಂದಾವು ಮತ್ತು ಎಷ್ಟೆಷ್ಟು ದೊಡ್ಡದವು, ಯಾವ ಥರ ಯೂನಿಕಾಗಿ ರೆಡಿ ಮಾಡಿದಾರೆ ಮತ್ತು ಅದ್ರ ಡಿಸೈನ್ಗಳು ಹೆಂಗೆ ಹೆಂಗೆ ಇದಾವೆ ಅಂತ ಹೇಳಿ ನಾನು ನಿಮ್ಗೆ ಇವತ್ತಿನ ಲಾಗ್ದಲ್ಲಿ ಶೇರ್ ಮಾಡ್ತಾ ಇದ್ದೀನಿ ನೋಡ್ರಿ. ಸಖತ್ತಾಗಿದೆ ಇವತ್ತಿನ ಇವತ್ತಿನ ಒಂದು ಲಾಗ್ ಅಂತೂ ನಿಮಗೆ ಭಾಳ ಇಷ್ಟ ಆಗ್ತದೆ. ಸೊ ಒಂಥರ ಗಣೇಶ ನೋಡಿದ್ರೇ ಅಷ್ಟು ಥರ ಖುಷಿ ಆಗ್ತದೆ. ಸೊ ಅದು ಅಷ್ಟೊಂದು ವೆರೈಟಿ ಗಣೇಶಗಳು ಬಂದವು. ಹಂಗೆ ದಾರೀಲಿ ಹೋಗ್ತಿರ್ಬೇಕಾದ್ರೆ ನೋಡ್ರಿ, ಇಲ್ಲಿ ಯತ್ನಾಳ ಸಚಿವರು, ಸೊ ಇವ್ರದ್ದು ಒಂದು ಏನೋ ಭಾಷಣ ನಡೀತಾ ಇತ್ತು ಅಲ್ಲಿ, ಏನೋ ಒಂದು ಫಂಕ್ಷನ್ ಇತ್ತು. ಸೊ ಸೊ ಅವರು ಕೂಡ ನೋಡ್ರಿ ನಮ್ಮ ವ್ಲಾಗ್ದಲ್ಲಿ ತೋರಿಸಿದ್ದೀನಿ. ಇವರೇ ನೋಡ್ರಿ ಯತ್ನಾಳ್ ಸರ್ ಅವರು. ಸೊ ನಮ್ಮ ಪಯಣ ಹಂಗೆ ಮಾರ್ಕೆಟ್ ಕಡೆ ಸ್ಟಾರ್ಟ್ ಆಯ್ತು ನೋಡ್ರಿ. ತುಂಬ ರಶ್ ಇತ್ತು. ಗೌರಿ ಪೂಜೆ ಇದೆಯಲ್ಲ ನೆಕ್ಸ್ಟ್, ಇವತ್ತು ಗೌರಿ ಪೂಜೆ, ನಾಳೆ ಗಣೇಶ ಹಬ್ಬ. ಸೊ ಹಾಗಾಗಿ ಆಲ್ಮೋಸ್ಟ್ ಭಾಳ ಅಂದ್ರೆ ಭಾಳ ರಶ್ ಇತ್ತು. ನೋಡ್ಬೋದು ನೀವು ಯಾವ ಥರ ಟ್ರಾಫಿಕ್ ಜಾಮ್ ಎಲ್ಲ ಆಗೈತೆ ಅಂತ. ಸೊ ಈ ನೋಡ್ರಿ ನಮ್ಮ ವಿಜಾಪುರದಾಗ ಈ ರೀತಿಯಾದಂಥ ಒಂದು ನೈಟ್ ವ್ಯೂ ಹಿಂಗೆ ಕಾಣಿಸ್ತೈತಿ. ಆ್ಯಂಡ್ ಮಾರ್ಕೆಟ್ ಅಂತೂ ಹೇಳಬಾರ್ದು, ಭಾಳ ರಶ್ ಇತ್ತು. ನಾ ಇವತ್ತು ಗೌರಿ ಹಬ್ಬ ಅಂದ್ ಐತಂದ್ರೆ ಭಾಳ ರಶ್ ಇರ್ತೈತಿ. ಇದು ನೋಡ್ರಿ ಅಂಬೇಡ್ಕರ್ ಸರ್ಕಲ್ ನೋಡ್ರಿ ನಮ್ಮ ವಿಜಾಪುರದ. ಸೊ ಆಲ್ಮೋಸ್ಟ್ ನಾನು ತುಂಬ ಲಾಗ್ಗಳಲ್ಲಿ ತೋರಿಸಿದ್ದೀನಿ ಈ ಎಲ್ಲ ಏರಿಯಾನ. ಸೊ ಬರ್ರಿ ಮಾರ್ಕೆಟಿಗೆ ಹೋಗೋನು, ಯಾವ್ಯಾವ ರೀತಿಯಾದಂಥ ಗಣೇಶಗಳು ಬಂದಿದ್ದಾವು, ಹೆಂಗೆಂಗೆಲ್ಲ ಇದಾವಂತ ಇವತ್ತಿನ ಲಾಗ್ನ ನಾನು ಶೇರ್ ಮಾಡಿದ್ದೀನಿ. I hope ನಿಮಗೂ ಕೂಡ ಭಾಳ ಇಷ್ಟ ಆಗ್ತೈತಿ. ಆ್ಯಂಡ್ ಇದೆಲ್ಲ ನೋಡ್ರಿ ಗಾಂಧಿ ಸರ್ಕಲ್ ಏರಿಯಾ. ಇನ್ನು ಆಲ್ಮೋಸ್ಟ್ ನಾನು ಎಲ್ಲ ಲಾಗಲ್ಲಿ ತೋರಿಸಿದ್ದೀನಿ. ಸೊ ನೈಟಲ್ಲಿ ಈ ರೀತಿ ರಶ್ ಇರ್ತೈತಿ ನೋಡ್ರಿ. ಏನು ಹಬ್ಬ ಹರಿದಿನಗಳು ಏನಾದರೂ ಇತ್ತಂದರೆ ಇದೇ ರೀತಿ ಇರ್ತೈತಿ. ಆ್ಯಂಡ್ ಒಂದು ಊರಿನ ಗಣ್ಯಾತಿ ಗಣ್ಯರ ಒಂದು ಪೋಸ್ಟರ್ನ ನೋಡ್ಬೋದು ಸೈಡಲ್ಲಿ ಯಾವ್ಯಾವ ರೀತಿ ಹಾಕಿದಾರಂತ. ಸೊ ಬರ್ರಿ ಆಲ್ಮೋಸ್ಟ್ ನಾವು ಮಾರ್ಕೆಟ್ಗೆ ಎಂಟರ್ ಆಗಿದ್ದೀವಿ. ಸೊ ನೋಡೋಣ ಯಾವ್ಯಾವ ರೀತಿ ಹೋಗ್ತೈತೆ, ಏನು ಸ್ವಲ್ಪ ಸಬ್ಜಿ ಸ್ವಲ್ಪ ತಗೊಳ್ಬೇಕು, ನಾನು ಯಾವ್ಯಾವ ರೀತಿ ಏನೇನು ತಗೊಳ್ತೀನಿ ಅಂತ ಎಲ್ಲ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. So let's get in the video.
ಇಲ್ಲಿ ನೋಡ್ರಿ ಗಾಂಧಿ ಚೌಕ್ ಒಳಗೆ ಗಣೇಶನ ಕೂರಿಸುವಂಥ ಒಂದು ಸ್ಟೇಜ್ನ ಆಲ್ರೆಡಿ ರೆಡಿ ಮಾಡಿದ್ದಾರೆ. ಆ್ಯಂಡ್ ಇದು ಸ್ಟ್ರೀಟ್ ಸ್ಟೈಲ್ ಒಂದು ಲೈಟಿಂಗ್ಸ್ ಆ ಜೂಮರ್ ಯಾವ ಥರ ಹಾಕಿದ್ದಾರೆ ನೋಡ್ರಿ. ಇನ್ನೂ ಆನ್ ಏನು ಮಾಡಿಲ್ಲ, ಲೈಟಿಂಗ್ಸ್ ಎಲ್ಲ ಕರೆಕ್ಟಾಗಿ ಪ್ರಾಪರಾಗಿ ಎಲ್ಲ ಆನ್ ಮಾಡಿದರೆ ನೋಡ್ರಿ ಈ ಏರಿಯಾ ಭಾಳ ಚಂದ ಕಾಣಿಸ್ತದೆ. ಸೊ ನೋಡೋಣ, ಬರೋದಾದ್ರೆ ಈ ಗಣೇಶಂದ ಒಂದು ವಿಡಿಯೋ ಮಾಡ್ತೀನಿ ನಾನು. ಸೊ ಆಲ್ಮೋಸ್ಟ್ ಬುಧವಾರ ದಿನ ಗಣೇಶನ ತಂದು ಕೂರಿಸ್ತಾರೆ. ಸೊ ಆಲ್ರೆಡಿ ಸ್ಟೇಜ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇನ್ನೇನೋ ಲೈಟಿಂಗ್ಸ್ ಎಲ್ಲ ಹಾಕೋದು ಬಾಕಿ ಇತ್ತು ನೋಡ್ರಿ. ಸೈಡೆಲ್ಲ ಲೈಟಿಂಗ್ಸ್ ಎಲ್ಲ ಆರ್ಗನೈಸ್ ಮಾಡಿ ಇಟ್ಟಿದ್ದಾರೆ. ಅದು ಆನ್ ಮಾಡಿದ್ರೆ ಈ ಒಂದು ಏರಿಯಾ ಭಾಳ ಮಸ್ತ್ ಕಾಣ್ತೈತೆ ನೋಡ್ರಿ. ಅಲ್ಲೇ ಮತ್ತು ಇನ್ನೊಂದು ಗಣೇಶ ಸ್ಟೇಜ್ ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ ನೋಡ್ರಿ. ಸೊ ವಿಜಾಪುರದಾಗೂ ಭಾಳ ಗರ್ದಿ ಗರ್ದಿಯಾಗಿ ಮಾಡ್ತಾರೋ ಗಣೇಶ ಹಬ್ಬ. ಸೊ ನೋಡೋಣ, ಬುಧವಾರ ದಿನಾನ ಬಂದ ವಿಡಿಯೋ ಮಾಡೋದಾದ್ರೆ ಮಾಡ್ತೀನಿ. ಸೊ ಎಲ್ಲಿ ನೋಡಿದ್ರು ಪುಟ್ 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 ಪುಟ್ಟು ಇರುವಂಥ ಗಣೇಶ ನೋಡ್ರಿ. ಸೊ ಭಾಳ ಕ್ಯೂಟ್ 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 ಆದಂಥ ಗಣೇಶ ಬಂದಿದ್ದಾವು. ಆ ತೋರಣಗಳಾಗಿರ್ಬೋದು, ಏನೇ ಇರ್ಬೋದು, ಭಾಳ ಕ್ಯೂಟ್ ಕ್ಯೂಟ್ ಆದಂಥ ವಸ್ತುಗಳು ಬಂದಿದ್ದಾವೆ ನೋಡ್ರಿ. ಯಾರ್ಯಾರ ಮನೆಯಲ್ಲಿ ಗಣೇಶ ಕೂರಿಸ್ತೀರಿ ಕಾಮೆಂಟ್ ಸೆಕ್ಷನ್ ತಿಳಿಸಿ. ಮೇ ಬಿ ನಿಮಗೆಲ್ಲ ಈ ವಿಡಿಯೋ ಒಂದು ಹೆಲ್ಪ್ ಆಗ್ಬೋದು, ಒಂದು ಐಡಿಯಾ ಬರ್ಬೋದು, ನಾವು ಯಾವ ರೀತಿ ಗಣೇಶನ ತರ್ಬೋದು ಆ್ಯಂಡ್ ಯಾವ ರೀತಿ ಮಾರ್ಕೆಟಲ್ಲಿ ಗಣೇಶ ಬಂದಿದ್ದಾನೋ ಅಂಥೇಳಿ. ಸೊ ನಾನು ನಿಮ್ಗೆ ಒಂದು ಶಾಪ್ ತೋರಿಸ್ತೀನಿ ಇವಾಗ, ಯಾವ ರೀತಿ ಸಖತ್ತಾಗಿರೋಂಥ ಗಣೇಶ ಬಂದಿದೆ ಅಂತ ಆ ವಿಡಿಯೋದಲ್ಲಿ ನೋಡ್ಬೋದು. ಸೊ that ನಿಮ್ಗೊಂದು ಒಂದು ಐಡಿಯಾ ಬರ್ತೈತಿ, ಈ ರೀತಿ ಗಣೇಶ ಬಂದೈತಿ, ನಾವು ಯಾವ ರೀತಿ ತಗೋಬೋದು ಅಂಥೇಳಿ. ಸೊ ನಾನು ನೋಡ್ರಿ ಈ ಶಾಪ್ ಒಳಗೆ ಎಂಟರ್ ಆಗಿ ನೋಡ್ರಿ, ಎಂಟ್ರೆನ್ಸ್ ನೋಡ್ಬೋದು ಎಷ್ಟು ಕಲರ್ಫುಲ್ ಆದಂಥ ಗಣೇಶ ಕೂತಿದ್ದಾನೋ. ಸೊ ನೋಡ್ರಿ ಈ ಗಣೇಶ ಸಿಂಹದ ಮೇಲೆ ಕೂತಿದ್ದಾನೆ, ಎಷ್ಟು ಯೂನಿಕ್ ಆಗಿ ಒಂದು ಆ ಗಣೇಶ ರಚಿಸಿದ್ದಾರೆ ನೋಡ್ರಿ. ಆ ಒಂದು ಕಲಾಕೃತಿಗೆ ಹ್ಯಾಟ್ಸಪ್ ಹೇಳಲೇಬೇಕು. ಎಷ್ಟು ಅದು ಕಣ್ಣು, ಕಾಲಾಗಿರ್ಬೋದು, ಕೈ ಆಗಿರ್ಬೋದು, ಅದು ಡೊಳ್ಳ ಹೊನೆ ಡೊಳ್ಳ ಹೊಟ್ಟೆ ಇರುವ ಗಣೇಶ, ಕಿವಿ, ಕಣ್ಗಳು ಎಲ್ಲವೂ ಎಷ್ಟು ಅಚ್ಚುಕಟ್ಟಾಗಿ ನೀಟಾಗಿ ರಿಯಲ್ ಆಗಿ ಗಣೇಶನ ಬಂದು ಕೂತಿದ್ದಾನೆ ಅಂಥೇಳಿ ಆ ರೀತಿ ಒಂದು ಡಿಸೈನ್ ಮಾಡಿ ಆ ಒಂದು ಗಣೇಶನ ರೆಡಿ ಮಾಡಿರ್ತಾರಲ್ಲ. ಸೊ ರಿಯಲಿ ಹ್ಯಾಟ್ಸಪ್ ಒಂದು ಆ ಕಲಾಕೃತಿಗೆ. ಸೊ ನೋಡಿ ಇಲ್ಲಿ ಗಣೇಶ ಎಷ್ಟು ಚೆನ್ನಾಗಿ ಕೂತಿದ್ದಾನೋ ಆ್ಯಂಡ್ ಹಿಂದೆ ಪರಮೇಶ್ವರ. ಸೊ ಚಿಕ್ಕ ಚಿಕ್ಕ ಪುಟ್ ಪುಟ್ಟಾದಂಥ ಗಣೇಶಗಳು ನೋಡ್ರಿ ಎಷ್ಟು ಕ್ಯೂಟ್ ಕ್ಯೂಟ್ ಆದಂಥ ಇದ್ವು. So almost two thousand, one thousand, thirty thousand ತನಕ ಗಣೇಶಗಳಿದಾವಂದ್ರೆ ಸೊ ನಂಬಲೇಬೇಕು, because ನನಗೆ ಗೊತ್ತಿಲ್ಲ ಗಣೇಶದ ರೇಟು. ಸೊ ಅಲ್ಲಿ ಮಾತಾಡ್ಕೊಳ್ತಾ ಇದ್ರು. ಸೊ ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಯಾರಿಗಾದರೂ ಮನೆಯಲ್ಲಿ ಪುಟ್ ಪುಟ್ಟ ಗಣೇಶಗಳು ಬೇಕಾಗಿದ್ರೆ ಈ ಶಾಪಿಗೆ ಬರ್ಬೋದು ನೋಡ್ರಿ. ಭಾಳ ಇದೇ ರೀತಿ ಭಾಳ ಅವೈಲೇಬಲ್ ಇದಾವೆ ಮಾರ್ಕೆಟ್ ಒಳಗೆ, ಇದೊಂದೇ ಶಾಪ್ ಅಂತಲ್ಲ.
ಸೊ ಭಾಳ ಶಾಪ್ ಅದಾವು. ಇಷ್ಟು ಚೆನ್ನಾಗಿರುವಂಥ ಗಣೇಶ, ಯೂನಿಕ್ ಆಗಿರುವಂಥದ್ದು, ಭಾರಿ ಡಿಸೈನ್ ಆಗಿರುವಂಥದ್ದು, ಫುಲ್ ಕಲರ್ಫುಲ್ ಆಗಿರುವಂಥ ಗಣೇಶಗಳನ್ನ ಈಗ ಮಾರ್ಕೆಟಲ್ಲಿ ತಗೊಂಬಂದಿದ್ದಾರೆ ನೋಡ್ರಿ. ಸೊ ಇಲ್ಲಿ ನೋಡ್ಬೋದು ಎಷ್ಟು ದೊಡ್ಡ ದೊಡ್ಡ ಎಲ್ಲ ಗಣೇಶಗಳಿದಾವು ಅಂಥೇಳಿ. ಇಲ್ಲಿ ನೋಡ್ರಿ ಗಣೇಶ ಕೃಷ್ಣನ ಒಂದು ಯಾವ ಪೋಸ್ ಒಳಗೆ ನಿಂತಿರ್ತಾನೆ ಆ ಪೋಸಲ್ಲಿ ಇರುವಂಥದ್ದೊಂದು ಗಣೇಶ. ಮತ್ತು ಅಲ್ಲೆಲ್ಲ ಟ್ಯಾಗ್ ಹಾಕಿದರು ಆಯಾ ಆಯಾ ಗಣೇಶಗಳು ಏನೇನು ರೇಟ್ ಇದಾವೆ ಅಂಥೇಳಿ. ಸೊ ನಾನು ಅದನ್ನು ಸಮೀಪ ಹೋಗಿ ಮಾಡ್ಲಿಕ್ಕೆ ಹೋಗಿಲ್ಲ, because I think may be ಒಂದು ಒಂದು ten thousand to twenty thousand above ಆರಾಮ್ ಸರಿ ಅದಾವ ನೋಡ್ರಿ. ಇಲ್ಲಿ ನೋಡ್ರಿ ಶ್ರೀ ಸಾಯಿ ಗಣೇಶ ಸ್ಟಾಲ್ ಅಂಥೇಳಿ ಇವ್ರದ್ದು ಶಾಪ್ ಅದ ನೋಡ್ರಿ. ಯಾರಾದರೂ ಬಿಜಾಪುರದಾಗಿದ್ದರೆ ಖಂಡಿತ ವಿಸಿಟ್ ಮಾಡಿರಿ ಶಾಪ್ಗೆ. ಭಾಳ ಮಸ್ತ್ ಕಲೆಕ್ಷನ್ಸ್ ಇಟ್ಟಿದ್ರೆ. ಹಂಗೆ ಸುತ್ತಮುತ್ತಲೂ ಅಷ್ಟೇ ಕಲೆಕ್ಷನ್ಸ್ ಭಾಳ ಭಾಳ ವೆರೈಟಿ ಇದಾವೆ ಗಣೇಶ. ಯಾವುದು ತಗೋಲಿ ಯಾವುದು ಬಿಡಲಿ ಅಂತ ನಿಮ್ಗೆ ಭಾಳ ಕನ್ಫ್ಯೂಷನ್ ಆಗ್ತೈತೆ ನೋಡ್ರಿ. ಸೊ ನೋಡ್ರಿ ಇಷ್ಟಿಷ್ಟು ಕ್ಯೂಟ್ ಇದಾವೆ. ಮೇಲೆ ಇಲ್ಲಿ ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಗಣೇಶ ಆಲ್ಮೋಸ್ಟ್ ಇಲ್ಲಿ ಏರಿಯಾದಾಗೆಲ್ಲ ಕುಣಿಸ್ತಾರಲ್ಲ ಆ ಥರದ ಗಣೇಶ ನೋಡ್ರಿ. ಇಲ್ಲಿ ಒಂದು ಪ್ರೈಸ್ ಕೇಳಿ ನನಗೆ ಶಾಕ್ ಆಗೋಯ್ತು, ಗಣೇಶ ಇಷ್ಟೊಂದು ರೇಟಿಗೆ ಸೇಲ್ ಆಗ್ತಾನ ಅಂಥೇಳಿ. ಆ್ಯಂಡ್ ಮೇ ಬಿ ಎಲ್ಲ ಕಡೆನೂ ಇದೇ ರೀತಿನೇ ಇರ್ತಿರ್ಬೋದು ಅಂತ ಅನಿಸ್ತೈತೆ ನನಗೆ. ಬರೀ ಬಿಜಾಪುರದಲ್ಲೇ ಅಲ್ಲ ಅಷ್ಟೇ ಅಲ್ಲ, ಎಲ್ಲ ಕಡೆನೂ ಇಷ್ಟಷ್ಟು ಎತ್ತೆತ್ತರ ಇರುವಂಥ ಗಣೇಶಗಳು ಮೇ ಬಿ ಇಷ್ಟ ರೇಟಿಗೆ ಹೋಗ್ಬೋದು ಅಂತ. ಸೊ ನನ್ನ ಬಾಯಿ ಕೇಳೋಕ್ಕಿಂತ ಈ ಶಾಪ್ದೊಂದು ಓನರ್ ಇದ್ದರು, ಆ ಓನರ್ ಬಾಯಲ್ಲಿ ಕೇಳ್ರಿ. ಸೊ ಒಂದೊಂದು ಗಣೇಶದ ರೇಟ್ ಏನಿರ್ತಾವಂಥೇಳಿ.
ಮಸ್ತ್ ಕಲೆಕ್ಷನ್ಸ್ ಇದಾವು, ಎಷ್ಟು ದೊಡ್ಡ ದೊಡ್ಡ ಗಣೇಶಗಳು ಅದಾರು. ಸೊ ನಿಮಗೂ ಬೇಕಿದ್ರೆ ಬಂದು ಬೈ ಮಾಡ್ರಿ ಯಾರ್ಯಾರು ವಿಜಾಪುರದಾಗ ಅದೀರಿ. ಸೊ ಭಾರಿ ದೊಡ್ಡ ಪ್ರಮಾಣದ ಗಣೇಶಗಳಿದಾವು. ಸೊ ಇಲ್ಲಿ ಕೂಡ ಲಿಟಿಲ್ ಪುಟ್ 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 ಅಂತ ಗಣೇಶಗಳಿದ್ದಾರು. ಸೊ ಎಸ್, ಯಾರಾದರೂ ವಿಜಯಪುರದಾಗಿದ್ರೆ ಬಂದು ಬೈ ಮಾಡ್ರಿ, ಭಾಳ ಮಸ್ತ್ ಕಲೆಕ್ಷನ್ಸ್ ಇದಾವೆ ನೋಡ್ರಿ. ವಿಡಿಯೋ ಮಾಡ್ಬೋದಿಲ್ರಿ? ಯೂಟ್ಯೂಬ್ ವಿಡಿಯೋ ಬರ್ರಿ. ಹೆಂಗೆ ಕೊಡ್ತೀರಿ ಗಣೇಶಗಳ? ಗಣೇಶಗಳೆಲ್ಲ ಹೆಂಗೆ ಕೊಡ್ತೀರಿ ಅಂದೆ?
ಇವೆಲ್ಲ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಅದಾವ್ರಿ.
ಇದು ಎಷ್ಟು ರೂಪಾಯಿ ಇದ್ದಿದ್ದು?
ಇದು ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ ಸೇಲ್ ಆಗ್ತಾವ್ರಿ. ಗುಡ್.
ಕೇಳಿದ್ರೆಲ್ಲ ಇಲ್ಲಿ ಗಣೇಶನ ರೇಟ್ ಇಪ್ಪತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಮೂವತ್ತೈದು, ಮೂವತ್ತೈದು ಸಾವಿರ, ನಲ್ವತ್ತು ಸಾವಿರವರೆಗೂ ರೇಟ್ ಇದ್ದಾವು. ಇದು ನೋಡ್ರಿ ನಮ್ಮ ವಿಜಯಪುರದ ಸಿದ್ದೇಶ್ವರ ಸ್ವಾಮಿಗಳ ಒಂದು ದೇವಸ್ಥಾನ. ಎಷ್ಟು ಚೆನ್ನಾಗಿ ಒಂದು ಲೈಟಿಂಗ್ಸ್ನ ಡೆಕೋರೇಟ್ ಮಾಡಿದ್ದಾರೆ ನೋಡ್ರಿ. ಒಂಥರ ದೂರಿಂದ ಒಂದೇನೋ ಬಂಗಾರದ ಗುಡಿ ಏನೋ ಆ ರೀತಿ ಫೀಲ್ ಆಗ್ತೈತದ, ಅಷ್ಟು ಚೆನ್ನಾಗಿ ಕಾಣಿಸ್ತೈತಿ ನೈಟ್ ಟೈಮ. ಸೊ ನೋಡ್ರಿ, ಗಣೇಶ ಫೆಸ್ಟಿವಲ್ ಇರೋದ್ರಿಂದ ಸುತ್ತಲೂ ಈ ರೀತಿ ನೈಟ್ ಲೈಟನ್ನು ಹಾಕಿದಾರು, ಆ ಥರ ಕಾಣಿಸ್ತೈತಿ. ಸೊ ಇವಾಗ ನಾವು ಎಲ್ ಬಿ ಎಸ್ ಮಾರ್ಕೆಟಿಗೆ ಬಂತೀವಿ ನೋಡ್ರಿ. ಇಲ್ಲಿ ಸ್ವಲ್ಪ ನಮ್ಮದು ಶಾಪಿಂಗ್ ಇತ್ತು, ಸೊ ಅದನ್ನು ತಗೊಂಡು ಇನ್ನು ನೆಕ್ಸ್ಟ್ ನಾವು ಸಬ್ಜಿ ಮಾರ್ಕೆಟಿಗೆ ಬರ್ತೀವಿ ನೋಡ್ರಿ. ಇಲ್ಲೆಲ್ಲ ನೋಡ್ರಿ ಹಣ್ಣುಗಳು, ಆಮೇಲೆ ಈ ಗಣೇಶ ಫೆಸ್ಟಿವಲ್ ಅಂತಂದ್ರೆ ಈ ಕೇಸರಿ ಕಲರ್ ಫ್ಲ್ಯಾಗ್ಗಳಂತೂ ಇದ್ದೇ ಇರ್ತಾವೆ. ಅದು ಕೂಡ ಎಲ್ಲೆಲ್ಲೆಲ್ಲ ತುಂಬ ಚೆನ್ನಾಗಿತ್ತು. ಸೊ ಡೆಕೋರೇಟಿವ್ ಐಟಮ್ಸ್ ಏನಿರ್ತಾವೆ ಗಣೇಶ ಪೂಜೆಗೆ, ಸೊ ಅದಕ್ಕೂ ಭಾಳ ಹತ್ತವು ಆ ಥರದ ಐಟಮ್ಸು. ಆ ಥರದ ಐಟಮ್ಸ್ ಮಾರ್ಕೆಟಲ್ಲಿ ಸುಮಾರು ಅವೈಲೇಬಲ್ ಇದಾವೆ. ಸೊ ಇದೆಲ್ಲ ಮುಗಿಸ್ಕೊಂಡು ಹೋಗ್ಬೇಕಷ್ಟರಲ್ಲಿ ಅಲ್ಲೊಂದು ದೇವಿದು ಉತ್ಸವ ನಡೀತಾ ಇತ್ತು. ಸೊ ಈ ಥರ ಇತ್ತು ನೋಡ್ರಿ ದೇವಿ ಉತ್ಸವ. ಸೊ ಮತ್ತು ನಾವೀಗ ಭಾಜಿ ಮಾರ್ಕೆಟಿಗೆ ಬಂದ್ವಿ ನೋಡ್ರಿ. ಗಾಂಧಿ ಬಜಾರದಲ್ಲಿರುವಂಥ ಒಂದು ಭಾಜಿ ಮಾರ್ಕೆಟ.
ಹೌದ್ರಿ, ಇಲ್ಲೇ ಯಾವ್ದ್ರದ್ದು ಏನು ಗೊತ್ತಾಗ್ಲಿಲ್ಲ.
ಸೊ ನನಗೂ ಸ್ವಲ್ಪ ತರಕಾರಿ ತೊಗೊಳ್ತಿತ್ತು. ಸೊ ಹಾಗಾಗಿ ಆಲ್ಮೋಸ್ಟ್ ಒಂದು ನನ್ನ ಲಾಗ್ ಸೆಕೆಂಡ್ ಲಾಗ್ ಅಂತ ನಾನು ಏನು ಮಾಡಿದ್ದೀನಿ, ಬಾಜಾರ್ ಲಾಗ್ ಅಂಥೇಳಿ, ಅಲ್ಲಿ ಎಲ್ಲ ಈ ಮಾರ್ಕೆಟ್ ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಸೊ ಇದರಲ್ಲೇನು ಭಾಳ ನಾನು ಹೇಳಿಲ್ಲ, ಸುಮ್ ಜಸ್ಟ್ ಒಂದು ಒಂದು ಕ್ಲಿಪ್ ಥರ ಅಷ್ಟೇ ತೊಗೊಂಡಿದ್ದೀನಿ. ನನಗೆ ಎಷ್ಟು ಬೇಕಿತ್ತೋ ಅಷ್ಟು ವಿಡಿಯೋ ನಾನು ಇಲ್ಲಿ ಮಾಡಿದ್ದೀನಿ. ಆ್ಯಂಡ್ ಟೈಮು ಕೂಡ ಆಲ್ಮೋಸ್ಟ್ ಎಂಟೂವರೆ ಒಂಬತ್ತು ಗಂಟೆ ಆಗಕ್ಕೆ ಬಂದಿತ್ತಲ್ರಿ. ಸೊ ಹಾಗಾಗಿ ಜಾಸ್ತಿ ಜನ ಇರೋದಿಲ್ಲ, ಸ್ವಲ್ಪ ಸ್ವಲ್ಪ ಜನ ಇದ್ದರು. ಎಲ್ಲರೂ ಅವರು ಅವರು ಗಂಟು ಮೂಟೆ ಕಟ್ತಾಯಿದ್ರು. ಸೊ ನೋಡ್ರಿ, ನಾವು ಸ್ವಲ್ಪ ಇಲ್ಲಿ ಸಬ್ಜಿಯನ್ನು ತಗೊಂಡು ಇನ್ನು ಮನೆಗೆ ಹೋಗುವಂಥ ಸಮಯ ನೋಡ್ರಿ. ಸೊ ಇದಾಗಿತ್ತು ನೋಡ್ರಿ ಇವತ್ತಿನ ಒಂದು ಗಣೇಶ ನಮ್ಮ ವಿಜಾಪುರದಲ್ಲಿ ಯಾವ ರೀತಿಯಾದಂಥ ಗಣೇಶ ಬಂದೈತಿ ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೀನಿ. I hope ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗ್ತೈತಿ. ಅಟ್ಲೀಸ್ಟ್ ಗಣೇಶಗೋಸ್ಕರ ಆದರೂ ವಿಡಿಯೋ ಲೈಕ್ ಮಾಡಿರಿ, ಪೂರ್ತಿ ನೋಡಿ ಆ್ಯಂಡ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ನಿಮ್ಗೆ ಸಿಗ್ತೀನಿ ರೀ ನೆಕ್ಸ್ಟ್ ಸೂಪರ್ ಆದಂಥ ಲಾಗಲ್ಲಿ. ಅಲ್ಲಿಯವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.